ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿರೋದು. ಯಾಕೆ ಅಂತಂದರೆ ಮಕ್ಕಳು ಡೈಲಿ ಬೇಗ ಎದ್ದೇಳಬೇಕಾಯಿತು, ಮಕ್ಕಳ ಬಾಕ್ಸ್ ಎಲ್ಲ ಇರೋದಲ್ಲ. ಹಾಗಾಗಿ ಇವತ್ತು ನನ್ನ ಮಗಳೂ ಕೂಡ ಭರತನಾಟ್ಯಂಗೆ ಹೋಗದೇ ಇರೋ ಕಾರಣ ಅವಳಿಗೂ ಇವತ್ತು ರಜಾ ಕೊಟ್ಟಿದ್ದರು. ಹಾಗಾಗಿ ಒಂದೇ ಸತಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಚಿಕನ್ ಆಗಲಿ ನಾನ್ ವೆಜ್ಜೇ ಅಂತ ಅಲ್ಲ, ನನಗೆ ಆಲ್ಮೋಸ್ಟು ನಾನು ಬೇಳೆ ಸಾರು ಕೂಡ ನಾನು ಸ್ಟವ್ನಲ್ಲಿ ಹಾಗೇನೇ ತಪ್ಪಲೆನಲ್ಲೇ ಜಾಸ್ತಿ ಬೇಯಿಸ್ಕೊಂಡು ಮಾಡೋವಂಥದ್ದು. ಟೈಮ್ ಇರುತ್ತೆ, ಹಾಗಾಗಿ ಮಾಡ್ಕೊತೀನಿ. ಸೊ ಕೆಲ್ಸಕ್ಕೆ ಹೋಗೋರು ಈ ಥರ ಮಾಡೋಕ್ಕಾಗಲ್ಲ ಪಾಪ, ಅವ್ರಿಗೆ ಯಾವಾಗಲೂ ಕುಕ್ಕರ್ನ ಬಳಸ್ಕೊತಾರೆ. ಸೊ ಆದಷ್ಟು ನೀವು ಕುಕ್ಕರ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ಕೆಲವರು ಅನ್ನನೂ ಅದರಲ್ಲೇ ಮಾಡ್ಕೊತಾರೆ. ಅನ್ನನ ಅದರಲ್ಲೇ ಮಾಡಿಕೊಂಡು ತಿನ್ನೋಕ್ಕೆ ಹೋಗಬೇಡಿ, ಆದಷ್ಟು ತಪ್ಪಲೆನಲ್ಲೇ ಮಾಡ್ಕೊಳ್ಳಿ. ಆದಷ್ಟು ಕೆಲವರು ನೀರನ್ನ ಬಸಿದು ಮಾಡ್ತಾರೆ, ಅದು ತುಂಬ ಅಂತ ಅಂದ್ಕೊತೀನಿ. ಇವಾಗಿನ ಆರೋಗ್ಯನೇ ಸರಿ ಇರಲ್ಲ, ಅಂಥದ್ರಲ್ಲಿ ನಾವು ಈ ಥರ ಊಟಗಳನ್ನ ಮಾಡ್ತಾಯಿದ್ರೆ ನಮ್ಮ ಆರೋಗ್ಯ ಇನ್ನೂ ಕೆಟ್ಟು ಕೆರೆ ಹಿಡಿಯೋದಂತೂ ಗ್ಯಾರಂಟಿ ಹೇಳಬೇಕು ಅಂತಂದರೆ. ನಾನಿಲ್ಲಿ ಹಾಗಾದ್ರೆ ನೀವು ಕೇಳ್ಬೋದು, ಏನು ನಿಮ್ಮ ಆರೋಗ್ಯ ಏನು ಮಸ್ತಾಗೈತೇನ್ರಿ ಅಂತ. ಹಾಗೇನಿಲ್ಲ, ಸೊ ಇರೋದನ್ನೇ ಸ್ವಲ್ಪ ಹೆಲ್ದಿಯಾಗಿ ಇಟ್ಕೊಳ್ಳೋಣ ಅಂತ ಅಷ್ಟೇನೆ, ಬೇರೆ ಏನೂ ರೀಸನ್ ಇಲ್ಲ. ನಾನು ಅಮ್ಮನ ಕಾಲದಿಂದಲೂ ಅಂದರೆ ಅಮ್ಮ ಇದೇ ಥರ ಹೇಳಿ ಕೊಡ್ತಾ ಇದ್ದಿದ್ದು, ಯಾವ ಥರ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಫಸ್ಟು ಮೊಟ್ಟೆ ಕೋಳಿ, ಒಂದು ಪೂರ್ತಿ ಮೊಟ್ಟೆ ಕೋಳಿ ಚೆನ್ನಾಗಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಫಸ್ಟೇನೆ ಇದನ್ನು ನೀಟಾಗಿ ತೊಳೆದು ಒಂದು ಎರಡು ಮೂರು ಸತಿ ಚೆನ್ನಾಗಿ ನೀರು ಬಿಟ್ಕೊಂಡೆಲ್ಲ ತೊಳೆದು ಇದನ್ನು ಹಾಗೇ ಡೈರೆಕ್ಟಾಗಿ ಸ್ಟವ್ ಮೇಲೆ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ನಾನು ಧನಿಯಾನ ಹುರ್ಕೊತೀನಿ. ಅಂದರೆ ನಾನು ಧನಿಯಾ ಪೌಡರ್ನ ಮಾಡಿಟ್ಕೊತಿದ್ದೆ, ಬಟ್ ಈ ನಡುವೆ ಬರೀ ಹಾಗೇ ಮಾಡ್ತೀನಿ. ಹುರ್ದು ಹಾಗೇ ಹುರ್ದು ಹಾಗೆ ಮನೆಯಲ್ಲೇ ಪೌಡರ್ ಮಾಡಿ ಅದನ್ನು ಪೇಸ್ಟ್ ಮಾಡಿ ಹಾಕೋದ್ರಿಂದ ಸಖತ್ತು ಟೇಸ್ಟ್ ಇರುತ್ತೆ. ಯಾವುದೇ ಒಂದು ಸಾರಾಗಲಿ, ನಾನ್ ವೆಜ್ಜೇ ಅಂತ ಅಲ್ಲ, ಒಂದು ಇದಾಗಲಿ ವೆಜ್ಗೂ ಹಾಗೇನೇ ಪೌಡರ್ ಮಾಡಿ ಎಲ್ಲನೂ ಹಾಗೇ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ತೊಳೆದು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಕೊಂಡು ನಾನು ನಾನು ಕುಕ್ಕರಲ್ಲಿ ನಿಮ್ಗೆ ಹೇಳ್ದಂಗೆ ನನ್ನ ಕುಕ್ಕರ್ ಆಲ್ಮೋಸ್ಟು ನಾನು ತುಂಬ ಅಂದರೆ ತುಂಬಾ ಕಡಿಮೆ ಬಳಸೋವಂಥದ್ದು. ಈಗ ಸ್ಟವ್ನ ಹಚ್ಕೊಂಡು ಮೊಟ್ಟೆ ಸಾರ ಅದು ಏನಿರುತ್ತೆ ಅದನ್ನು ಲಾಸ್ಟಲ್ಲಿ ಹಾಕ್ಕೊತೀನಿ. ಒಂದು ಕಡೆ ಚಿಕನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಬೇರೆ ಏನೂ ಹಾಕಿಲ್ಲ. ಅಷ್ಟರೊಳಗಡೆ ನಾನು ಏನು ಮಾಡ್ತೀನಿ ಅಂತಂದರೆ ಧನಿಯಾನ ಹುರ್ಕೊತಾ ಇದ್ದೀನಿ. ಧನಿಯಾ ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆಪಪ್ಪು, ಹಾಗೆ ಒಂದೇ ಒಂದು ಚಕ್ಕೆ, ಆಮೇಲೆ ಸ್ವಲ್ಪ ಸ್ವಲ್ಪ ಸೋಂಪು ಕಾಳು ಹಾಕ್ಕೊತೀನಿ. ಹಾಗೆ ಒಂದೆರಡು ಮೂರು ಲವಂಗನ ಹಾಕ್ಕೊತೀನಿ. ಒಂದು ಟೈಮ್ಗೆ ಇಷ್ಟೇ ಸಾಕು, ಬೇರೆ ಏನೂ ಅಷ್ಟು ಜಾಸ್ತಿ ಹಾಕ್ಕೋಬಾರ್ದು. ಜಾಸ್ತಿ ಹಾಕ್ಕೊಂಡ್ರೆ ಅದು ಮಸಾಲೆ ಜಾಸ್ತಿ ಆದರೆ ತಿನ್ನೋದಕ್ಕೂ ಆಗಲ್ಲ, ಇಷ್ಟಾದರೆ ಮಸ್ತಾಗುತ್ತೆ. ಸೊ ನಾನಿವಾಗ ಏನು ಮಾಡ್ತೀನಿ ಅಂತ ಅಂದರೆ ಅಷ್ಟರೊಳಗಡೆ ಸ್ವಲ್ಪ ಖಾರದ ಪುಡಿ ಹಾಗೆ ಅರ್ಶಿನದ ಪುಡಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅದು ಧನಿಯಾ ಬೇರೆ ತಣ್ಣ ಆಗಬೇಕಲ್ವ, ಹಾಗಾಗಿ ಧನಿಯಾ ಚೆನ್ನಾಗಿ ರುಬ್ಕೊಬೇಕು. ನಾನೇನು ಮಾಡ್ತೀನಿ ಅಂತಂದರೆ ಇವಾಗ ಇದನ್ನು ಉಪ್ಪು ಮತ್ತು ಅರಿಶಿನ ಮತ್ತು ಖಾರದ ಪುಡಿ ಎಲ್ಲ ಇದಕ್ಕೆ ಹಾಕ್ಕೊತೀನಿ. ಬೇಯಿಸ್ಬೇಕು ಫಸ್ಟೇನೆ, ಇದನ್ನೆಲ್ಲ ಹಾಕಿ ಬೇಯಿಸ್ಕೋಬೇಕು. ಆಮೇಲೆ ನಾನು ಧನಿಯಾ ರುಬ್ಬಿ ಅದನ್ನು ಪೇಸ್ಟ್ನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊತೀನಿ. ಚೆನ್ನಾಗಿ ಅಂದರೆ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊತೀನಿ. ಅಷ್ಟರೊಳಗಡೆ ನಾವು ಮಸಾಲೆ ಕೂಡ ರೆಡಿ ಮಾಡ್ಕೋಬೋದು. ಇದು ಒಂದು ಸತಿ ಟ್ರೈ ಮಾಡಿ ನೋಡಿ ಹೆಂಗಿರುತ್ತೆ ಅಂತ ನನಗೂ ನೀವು ಹೇಳ್ತೀರಾ, ಕಮೆಂಟ್ ಮಾಡಿ ಹೇಳ್ತೀರಾ ಯಾವ ಥರ ಇತ್ತು ಸಾರು ಅಂತ ಕೂಡ ಹೇಳ್ತೀರಾ ನನಗೆ. ಅಷ್ಟು ಅಂದರೆ ಅಷ್ಟೂ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ನೀಟಾಗಿ ಇಳ್ಕೊಂಡಿರುತ್ತೆ. ನೀವು ಡೈರೆಕ್ಟು ಮಸಾಲೆ ಉಪ್ಪು ಖಾರ ಎಲ್ಲ ಡೈರೆಕ್ಟ್ ಹಾಕಿ ಕುದಿಸೋದ್ರಿಂದ ಅದು ಸ್ವಲ್ಪ ಅಲ್ಲಿಂದಲ್ಲೇ ಸ್ವಲ್ಪ ಇದಾಗ್ಬಿಟ್ಟಿರುತ್ತೆ. ಈಗ ಮಸಾಲೆ ಎಲ್ಲ ಅಂದರೆ ಮಸಾಲೆ ಎಲ್ಲ ಇದು ಧನಿಯಾನ ರುಬ್ಕೊತಾ ಇದ್ದೀನಿ. ರುಬ್ಬಿದ್ದು ನೋಡಿರಿ, ಈ ಥರ ನುಣ್ಣಗಾಗಿರಬೇಕು. ಇದನ್ನು ಇವಾಗ ಇದರೊಳಗಡೆ ಹಾಕ್ಕೊತೀನಿ. ಇದರೊಳಗಡೆ ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಬೇಕು. ನೀವೇನಾದ್ರು ಮಟನ್ನು, ಒಂದೇ ಒಂದು ಟಿಪ್ಸ್ ಹೇಳ್ತೀನಿ, ಮಟನ್ನು ಆಗಲಿ ಚಿಕನ್ ಆಗಲಿ ನೀವೇನಾದರೂ ಚೆನ್ನಾಗಿ ಬಲ್ತಿರೋದಾಯಿತು ಅಂತಂದರೆ, ಬಲ್ತಿರೋದಿತ್ತು ಅಂತಂದರೆ ನೀವು ಒಂದೇ ಒಂದು ಅಡಿಕೆ ಗೋಟಿರುತ್ತೆ, ಇದು ಅಜ್ಜಿ ಕಾಲದಿಂದಲೂ ಮಾಡ್ಕೊಂಬಂದಿರೋವಂಥದ್ದು. ಸೊ ಅದನ್ನು ಹಾಕ್ಕೊಂಡ್ರೆ ಬೇಗ ಅಂದರೆ ಬೇಗನೆ ಬೇಯುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಮಸಾಲೆನ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಎರಡೆರಡು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಇಷ್ಟೇ ಹಾಕ್ಕೊಂಡು ಮಾಡ್ಕೊತೀನಿ. ಯಾಕಂದರೆ ನಾವು ಮಸಾಲೆ ಅಂದರೆ ಖಾರದ ಪುಡಿ, ಧನಿಯಾ ಪುಡಿನೇ ಹೆವಿಯಾಗಿ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ನಾವಿಲ್ಲಿ ತುಂಬ ಜಾಸ್ತಿ ಏನು ಹಾಕ್ಕೊಂಡು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಅದೇನೇ ಧನಿಯಾನೇ ನಮಗೆ ಜಾಸ್ತಿ ಮಂದ ಕೊಡೋದ್ರಿಂದ ನಮ್ಗೆ ಅಷ್ಟು ಅವಶ್ಯಕತೆಯೇ ಇರಲ್ಲ. ಸೊ ಇಷ್ಟು ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಚಿಕ್ಕ ತಪ್ಪಲೆನಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಮುದ್ದೆ ಕೂಡ ಮಾಡ್ಕೊಬೇಕಲ್ವ, ಹಾಗಾಗಿ ನಾನು ಹೇಳ್ದಂಗೆ ಅಡಿಕೆನ ಹೇಳ್ತಾ ಇದ್ದೆ. ಅಡಿಕೆ ಸೊ ಗೋಟಿರುತ್ತಲ್ಲ, ಅಂದರೆ ಅದನ್ನು ನೀವು ಅಗಿಯೋಕ್ಕಾಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಅಂಥ ಗೋಟನ್ನ ನೀವೇನು ಮಾಡಬೇಕು, ಸಾರು ಕುದಿಯೋವಾಗ ನೀವು ಒಂದು ಇದಾದಮೇಲೆ ಅದನ್ನು ಹಾಕ್ಕೊಂಡಾಗ ನೀವು ಎಷ್ಟೇ ಬಲ್ತಿದ್ರು ಮಟನ್ ಆಗಲಿ ಚಿಕನ್ ಆಗಲಿ ಬಲ್ತಿದ್ರು ಕೂಡ ನಿಮಗೆ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಕೂಡ ನಿಮಗೆ ಅದು ಬೇಯುತ್ತೆ. ನೋಡ್ತಾ ಇರ್ಬೋದು ಇವಾಗ ನನಗೆ ಸಾಂಬಾರು ಕೂಡ ರೆಡಿ ಆಯಿತು, ಅನ್ನ ಕೂಡ ರೆಡಿ ಆಗಿತ್ತು. ನೀವು ಇದೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಕಡೆ ನಾನು ಮುದ್ದೆಗೂ ಇಟ್ಕೊಂಡಿದ್ದೀನಿ. ನೋಡ್ತಾ ನೋಡ್ತಾ ಇರಿ ಎಷ್ಟು ಚೆನ್ನಾಗಿರುವಂಥ ಸ್ಪೈಸಿಯಾಗಿರುವಂಥದ್ದು ಒಂಥರ ಮೊಟ್ಟೆ ಕೋಳಿ ಸಾರು. ಇದನ್ನು ಘಮ್ ಅಂತ ಅದು ಧನಿಯಾ ಎಲ್ಲ ಹುರಿದಿರ್ತೀವಲ್ಲ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಘಮ್ ಅಂತ ವಾಸನೆ ಬರ್ತಾ ಇರುತ್ತೆ. ಸೊ ಇದು ಕೂಡ ರೆಡಿ ಆಯಿತು, ಇಲ್ಲಿ ಮುದ್ದೆ ಕೂಡ ರೆಡಿ ಆಯಿತು. ಸೊ ಇಲ್ಲಿನ ಭಾನುವಾರ ಮುಗೀತು ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.